ಆದರೆ ಮಸೀದಿಯಲ್ಲಿ ಚರ್ಚೆಲ್ಲ ಯಾರ್ಯಾರು ಕೊಂದದ ಶವವನ್ನು ಹೂಳುವಂಥದ್ದ, ನಾವು ಒಂದು ಗೌರವಯುತವಾಗಿ ಅದರ ಕ್ರಮದಂತೆ ಹೂಳುವಂಥ ಕಾರ್ಯಕ್ರಮ ಅದಕ್ಕೆ ದಾಖಲೆ ಇಟ್ಟುಕೊಂಡಿದ್ದೇವೆ. ಇವತ್ತು ಯಾರೆಲ್ಲ ಅಲ್ಲಿ ಸತ್ತು ಮಲಗಿದ್ದಾರೆ ಅವರೆಲ್ಲ Janardhana Poojary ಮತ ಹಾಕಿದವರು. ಇವರ ಎಡಬಿಡಂಗಿತನ, ಅಸಂಬದ್ಧ ಹೇಳಿಕೆಗಳ ಒಂದು ತೊಂದರೆಯಿಂದಾಗಿ ಅವರು ಸೋತದ್ದು ಹೊರತು ಅದರೊಟ್ಟಿಗೆ ಅವರು ಸೋತರು, ಕಾಂಗ್ರೆಸ್ಸನ್ನು ಸೋಲಿಸಿದರು. ಧರ್ಮಸ್ಥಳ ವಿರುದ್ಧ ಮಾತಾಡಿದ ಏಕೈಕ ವ್ಯಕ್ತಿ ಇದ್ರೆ Janardhana Poojary ಅವರು. ಈ ಧರ್ಮಸ್ಥಳವನ್ನ ಒಬ್ಬರ ವ್ಯಕ್ತಿಯ ಒಡೆತನದಲ್ಲಿದ್ದ ಅದನ್ನು ಮುಜರಾಯಿ ಇಲಾಖೆ ತರಬೇಕು, ಅಲ್ಲಿ ಹಾಗೆ ಆಗಬೇಕು ಹೀಗೆ ಆಗಬೇಕು ಅಂತ ಹೇಳಿಕೊಟ್ಟದಿದ್ರೆ Janardhana Poojary ಅವರು. ಯಾವುದೇ ಕಾಂಗ್ರೆಸ್ ನಾಯಕರು ಇಷ್ಟರವರೆಗೆ ಧರ್ಮಸ್ಥಳದ ಬಗ್ಗೆ ಚಕಾರ ಎತ್ತಿರಲಿಲ್ಲ. ನಿಮ್ಮನ್ನು ಇಷ್ಟು ವರ್ಷ ನಿಮಗೆ ಬೆಂಬಲಿಸಿ ನಿಮಗೆ ಬೇಕಾಗಿ ಕೆಲಸ ಮಾಡಿದಂಥ ಈ ಸಮಾಜ ಕೊಡುವಂಥ ಕೊಡುಗೆಯ ಅವರು ಧರ್ಮಸ್ಥಳದ ಪರವಾಗಿ ಮಾತಾಡುವಾಗ ಇವತ್ತು ಮುಸಲ್ಮಾನರ ಮತ್ತು ಕ್ರೈಸ್ತ ಧರ್ಮದ ದಫನ ಭೂಮಿಯ ಬಗ್ಗೆ ಕೂಡ ಮಾತಾಡಿದ್ದಾರೆ. ಅಲ್ಲಿ ಏನು ಪ್ರಶ್ನೆ ಮಾಡಿದ್ದಾರೆ ಅಂತಂದರೆ, ಅಲ್ಲಿ ಮಸೀದಿಯಲ್ಲಿ ಹೂಳಿಲ್ವಾ, ಚರ್ಚಲ್ಲಿ ಹೂಳಿಲ್ವಾ ಅಂತ ಒಂದು ಮಾತನ್ನು ಅವರು ಹೇಳಿದ್ದಾರೆ. ಇದು ನಮಗೆ ಕಾಂಗ್ರೆಸ್ಗೆ ತುಂಬ ಮುಜುಗರ ತರುವಂಥ ಒಂದು ವಿಚಾರ, ಆದರೆ ಮುಸಲ್ಮಾನ ಸಮುದಾಯ ತುಂಬ ನೋವು ತರುವಂಥ ವಿಚಾರವನ್ನು ಇವತ್ತು ಅವರ ಹೇಳಿಕೆ ಮೂಲಕ ಆಗಿದೆ. ಇವತ್ತು ನಾನು ಅವರಿಗೆ ಈ ಒಂದು ವೇದಿಕೆ ಮೂಲಕ ನಾನು ಅವರಿಗೆ ಆ ಒಂದು ಅವರ ಹೇಳಿಕೆಗೆ ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಯಾಕಂದರೆ ಆ ಹೇಳಿಕೆ ಖಂಡನೀಯ. ವಿಶೇಷವಾಗಿ ಇವತ್ತು ದಫನ ಭೂಮಿಗಳಿರುವಂಥದ್ದು ಮಸೀದಿಯಲ್ಲಲ್ಲ, ಮಸೀದಿಯ ಪಕ್ಕ ಸ್ಮಶಾನದಲ್ಲಿ ದಫನ ಭೂಮಿ ಇದೆ. ಚರ್ಚಿನ ಪಕ್ಕ ಇರ್ಬೋದು ಅಥವಾ ಚರ್ಚಿನ ಆದಂಥ ದಫನ ಭೂಮಿಗಳಿವೆ. ಅದು ಅಧಿಕೃತ ದಫನ ಭೂಮಿಯಲ್ಲಿ ಯಾರು ಮರಣ ಹೊಂದಿದಾರ ಅವರ ಶವ ಸಂಸ್ಕಾರವನ್ನು ಬಹು ಗೌರವಯುತವಾಗಿ ಮಾಡಿ ಅಲ್ಲಿ ಬರಿಯಾಲ್ ಮಾಡುವಂಥದ್ದು, ತನ್ನ ಅದನ್ನು ಹೂಳುವಂಥ ವಿಚಾರವನ್ನು ಮಾಡ್ತಾ ಇದ್ದೇವೆ. ಇದು ಹಿಂದಿನಿಂದಲೇ ಬರುವಂಥ ಪದ್ಧತಿ. ಆ ಒಂದು ದಫನ ಭೂಮಿಯ ಯಾರು ದಫನಗೊಂಡಿದ್ದಾರೆ ಅವರ ಎಲ್ಲ ದಾಖಲೆಗಳು ಮಸೀದಿಯ ದಾಖಲೆಗಳಲ್ಲಿ ಇರ್ತದೆ, ಚರ್ಚಿದು ಕೂಡ ಚರ್ಚಿನ ದಾಖಲೆಗಳಿರ್ತದೆ. ಆದರೆ ಇವತ್ತು ಧರ್ಮಸ್ಥಳ ಪ್ರಕರಣಕ್ಕೂ ಮಸೀದಿಗೂ ಮತ್ತು ದೇವಸ್ಥಾನ ಚರ್ಚಿನ ವಿಷಯ ಯಾಕೆ ತರಬೇಕಿತ್ತು ಇವರು? ಅವಶ್ಯಕತೆಯೇ ಇರಲಿಲ್ಲ. ಯಾಕಂದರೆ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ, ಅವರು ಹೇಳಿದರೆ ಮಸೀದಿಯಲ್ಲಿ ಇಲ್ವಾ ಚರ್ಚಲ್ಲಿ ಇಲ್ವಾ ಅಂತ ಕೇಳುವಂಥ ಒಂದು ಅವರ ಹೇಳಿಕೆಗೆ, ಆದರೆ ಮಸೀದಿಯಲ್ಲಿ ಚರ್ಚೆಲ್ಲ ಯಾರ್ಯಾರು ಕೊಂದದ ಶವವನ್ನು ಹೂಳುವಂಥದ್ದ? ನಿಮ್ಮ ಪ್ರಶ್ನೆ ಅರ್ಥ ಏನು? ನಾವು ಕಾಡಿನಲ್ಲಿ ಹೂಳುವುದಿಲ್ಲ, ನಾವು ಸಿಕ್ಕ ಸಿಕ್ಕ ಕಡೆ ಹೂಳುವುದಿಲ್ಲ, ನಾವು ಒಂದು ಗೌರವಯುತವಾಗಿ ಅದರ ಕ್ರಮದಂತೆ ಹೂಳುವಂಥ ಕಾರ್ಯಕ್ರಮ ಅದಕ್ಕೆ ದಾಖಲೆ ಇಟ್ಟುಕೊಂಡಿದ್ದೇವೆ. ಇವತ್ತು Janardhana Poojary ಅವರು ಆ ಮಾತು ಹೇಳಿದಾರಲ್ಲ, ಇವತ್ತು ಯಾರೆಲ್ಲ ಅಲ್ಲಿ ಸತ್ತು ಮಲಗಿದ್ದಾರೆ ಅವರೆಲ್ಲ Janardhana Poojary ಮತ ಹಾಕಿದವರು.
1977ರ ನಂತರ ಯಾರೆಲ್ಲ ಅಲ್ಲಿ ಸತ್ತು ಮಲಗಿದ್ದಾರೆ, ಅದು ಕ್ರೈಸ್ತರಿರ್ಬೋದು, ಮುಸಲ್ಮರಿರ್ಬೋದು, ಇವರಿಗಾಗಿ ಕೆಲಸ ಮಾಡಿದವರು, ಇವರಿಗಾಗಿ ಮತ ಹಾಕಿದವರು ಇವತ್ತು ಮಲಗಿರುವಂಥದ್ದು. ಇವರು ಧರ್ಮಸ್ಥಳದ ಪರವಾಗಿ ಮಾತಾಡಬಾರ್ದು ಅನ್ನೋ ಹೇಳುವುದಿಲ್ಲ. ಧರ್ಮದ ಪರ ಮಾತಾಡಲಿ, ವಿರೋಧ ಮಾತಾಡಲಿ, ನಮಗೆ ನಮ್ಮ ಆಕ್ಷೇಪ ಇಲ್ಲ. ಆದರೆ ಯಾವುದೇ ವಿಚಾರ ತರುವಾಗ ಇವತ್ತು ಮುಸಲ್ಮಾನರು ಮತ್ತು ಕ್ರೈಸ್ತರನ್ನು ಯಾಕೆ ತರ್ತೀರಿ ನೀವು? ಇವತ್ತು 9 ಸಲ ನೀವು ಚುನಾವಣೆ ನಿಂತಿರಿ ಸ್ವಾಮಿ. ಈ 9 ಸಲ ಚುನಾವಣೆ ನಿಂತಾಗ ನೀವು ಗೆದ್ದಾಗಲೂ ಮತ ಹಾಕಿದ್ದು ಮುಸಲ್ಮಾನರು, ನೀವು ಸೋತಾಗಲೂ ನಿಮ್ಮ ಪರವಾಗಿ ನಿಂತದ್ದು ಮುಸಲ್ಮಾನರು ಮತ್ತು ಕ್ರೈಸ್ತರು. ನೆನಪಿರ್ಬೇಕಲ್ಲ ಅವರಿಗೆ. ನಾವು ತುಂಬ ಗೌರವ ಕೊಡುವಂಥ ಒಬ್ಬ ನಾಯಕರು, ಅವರ ಪ್ರಾಮಾಣಿಕತೆ, ಅವರ ಕೆಲವು ಇದರಿಂದಾಗಿ ನಾವು ಅವರ ನಾಯಕತ್ವಕ್ಕೆ ತುಂಬ ಗೌರವ ಕೊಟ್ಟು ಅವರನ್ನು ಫಾಲೋ ಮಾಡಿದಂಥ ವ್ಯಕ್ತಿಗಳು ಮುಸಲ್ಮಾನರು. ತುಂಬ ಜನರು, ಕ್ರೈಸ್ತರು, ಮುಸಲ್ಮಾನರು ಅವರನ್ನು ಫಾಲೋ ಮಾಡ್ತಾ ಬಂದಿದ್ದಾರೆ. ತುಂಬ ನೋವಾಗ್ತದೆ. ಯಾಕಂದರೆ ಇವರ ನೋಡಿ, ಈ 9 ವರ್ಷದ 9 ಅವಧಿಯ ಅವರ ಚುನಾವಣೆಯಲ್ಲಿ 4 ಸಲ ಗೆದ್ದರು, 5 ಸಲ ಸೋತರು. ಇವರ ಎಡಬಿಡಂಗಿತನ, ಅಸಂಬದ್ಧ ಹೇಳಿಕೆಗಳ ಒಂದು ತೊಂದರೆಯಿಂದಾಗಿ ಅವರು ಸೋತದ್ದು ಹೊರತು ಅದರೊಟ್ಟಿಗೆ ಅವರು ಸೋತರು, ಕಾಂಗ್ರೆಸ್ಸನ್ನು ಸೋಲಿಸಿದರು. ನಾನು ಯಾಕಂದ್ರೆ ಎಲ್ಲರೂ ನೋಡಿ, ಎಲ್ಲರ ಬಾಯಲ್ಲಿ ಅಲ್ಲಿ ಧರ್ಮಸ್ಥಳ ಪ್ರಕರಣದ ಬಗ್ಗೆ ಇವತ್ತಿನವರೆಗೆ ಮುಸಲ್ಮಾನರು ಅಥವಾ ಕ್ರೈಸ್ತರು ಯಾರಾದರೂ ಚಕ್ರ ಎತ್ತಿದಾರಾ? ಅದು ಆರೋಪ ಮಾಡಿದಾರಾ? ನಮ್ಮ ಉಲೇಮಾಗಳು ಆರೋಪ ಮಾಡಿದಾರಾ? ನಮ್ಮ ಜಮಾತ್ ಕಮಿಟಿಯವರು ಮಾತಾಡಿದಾರಾ? ಅಥವಾ ನಮ್ಮ ಯಾವುದೇ ಸಂಘಟನೆಯವರು ಮಾತಾಡಿದಾರಾ? ಅಂದರೆ ಧಾರ್ಮಿಕ ಸಂಘಟನೆಯವರು ಇಷ್ಟವರೆಗೆ ಧರ್ಮಸ್ಥಳದ ಬಗ್ಗೆ ಚಕಾರ ಎತ್ತಿಲ್ಲ. ಧರ್ಮಸ್ಥಳದಲ್ಲಿ ಅಲ್ಲಿ ಸುತ್ತಮುತ್ತಲೂ ಕೂಡ ಮುಸಲ್ಮಾನರಿದ್ದಾರೆ. ಅಲ್ಲಿ ಬೆಳ್ತಂಗಡಿ ಗ್ರಾಮದಲ್ಲಿ, ತಾಲೂಕಿನಲ್ಲಿ ಕಾಜೂರು ದರ್ಗಾ ಇದೆ, ಅಲ್ಲಿ ಉರುಸಾಗ್ತಾ ಇದೆ, ಅಲ್ಲಿ ಬೇರೆ ಬೇರೆ ರೀತಿಯ ಧಾರ್ಮಿಕ ಕಾರ್ಯಕ್ರಮ ಆಗ್ತಾ ಇದೆ. ಆದರೆ ಒಂದೇ ಒಂದು ವಿಚಾರ ಆಗಲಿ, ಇವತ್ತು ಇಷ್ಟೆಲ್ಲ ಪ್ರಕರಣ ಆದಾಗ, ಸೌಜನ್ಯ ಪ್ರಕರಣ ಆಗಲಿ, ಹಿಂದಿನ ಪದ್ಮಲತಾ ಪ್ರಕರಣ ಆಗಲಿ, ಯಾವುದೇ ವೇದವಲ್ಲಿ ಪ್ರಕರಣ ಆಗಲಿ, ಯಾರಾದರೂ ಮುಸಲ್ಮಾನರು ಆ ಸಮಾಜದ ಪ್ರತಿನಿಧಿಯಾಗಿ ಮಾತಾಡಿದ್ದಾದರೆ ಸಕಾರ ಎತ್ತಿದೆಯಾ? ಯಾಕಂತ ಹೇಳಿದರೆ ನಮಗೆ ಸಂಬಂಧಪಟ್ಟದಲ್ಲ, ಅದು ಸತ್ಯವೋ ಸುಳ್ಳೋ, ಅದು ಕೊಲೆಯೋ ಅಥವಾ ಆತ್ಮಹತ್ಯೆಯೋ ನಮಗೆ ಗೊತ್ತಿಲ್ಲ. ಆದರೆ ಈ ವಿವಾದದಲ್ಲಿ ಮುಸಲ್ಮಾನರು ಕ್ರೈಸ್ತರಿಲ್ಲ. ಯಾಕೆ ಹೇಳ್ತಾ ಇರಬೇಕು? BJPಯವರು ಮಾತಾಡಲಿ, ಅವರು ಮಾತಾಡದೆ ಅವರು ಮುಸಲ್ಮಾನರು ಪಾಕಿಸ್ತಾನ, ಕೇರಳ, ಕಾಶ್ಮೀರ ಇಲ್ಲದ್ರೆ ಅವರು ಬದುಕುವುದಿಲ್ಲ. ಅವರು ಬೆಳಿಗ್ಗೆ ಜಪ ಮಾಡೋದೇ ಮುಸಲ್ಮಾನರು. ಅದು ಬಿಡಿ, Janardhana Poojary ಅಂತ ನಾಯಕರು ಯಾಕೆ ಮಾತಾಡಬೇಕು? BJPಯವರ ದಾಟಿಯಲ್ಲಿ ಯಾಕೆ ಮಾತಾಡಬೇಕು? ಇವತ್ತು ಸಂಘ ಪರಿವಾರದ ಸಂಘಟನೆ ದಾಟಿಯಲ್ಲಿ ಯಾಕೆ ಮಾತಾಡಬೇಕು? ನೋಡಿ ಸ್ವಾಮಿ, ನಾವು ಹಲವಾರು ವರ್ಷಗಳಿಂದ ಇವರ ಹೇಳಿಕೆಗಳಿಂದಾಗಿ, ಇವರ ನಡವಳಿಕೆಯಿಂದಾಗಿ ಕಾಂಗ್ರೆಸ್ ಪಕ್ಷ ಮುಜುಗರಕ್ಕೊಳಗಾಗಿದೆ, ಕಾಂಗ್ರೆಸ್ ಕಾರ್ಯಕರ್ತರು ಮುಜುಗರಕ್ಕೊಳಪಟ್ಟಿದ್ದಾರೆ. ಆದರೂ ಮಾತಾಡಲಿಲ್ಲ ನಾವು. ಇವರು ಸಿದ್ದರಾಮಯ್ಯರವರನ್ನ ಹೀನಾಯವಾಗಿ ಬೈತಾ ಇದ್ರು ಪ್ರತಿಯೊಂದು ಪತ್ರಿಕಾಗೋಷ್ಠಿಯಲ್ಲಿ. ಅವರು 13ರಿಂದ 18 ಅವಧಿಯಲ್ಲಿದ್ದಾಗ ಯಾವುದೆಲ್ಲ ನಾಯಕರನ್ನು ಬೈತಾ ಇದ್ರು, ಪಕ್ಷದ ಸಿದ್ಧಾಂತದ ವಿರುದ್ಧವಾಗಿ ಮಾತಾಡಿದ್ರು ಇವರು, ಮೋದಿ ಅವರನ್ನು ಹೊಗಳಿದ್ರು, ಆದರೂ ಮಾತಾಡಲಿಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಯಾರು ನಾಯಕರು ಮಾತಾಡಲಿಲ್ಲ. ಆದರೂ ಅವರ ಗೌರವ ಕೊಟ್ಟು, ನಾವು ಅವರ ಗೌರವ ಕೊಟ್ಟು ಅವರ ಸ್ಥಾನಕ್ಕೆ ಏನಾದರೂ ಅವರಿಗೆ ತೊಂದರೆ ಆಗಬಾರ್ದು, ಅವರಿಗೆ ಬೇಜಾರಾಗಬಾರ್ದು ಮಾತಾಡಲಿಲ್ಲ. ಇನ್ನು ನಮಗೆ ಸಹನೆ ಇಲ್ಲ. ನಿಮ್ಮ ಸಿದ್ಧಾಂತ ಏನು ಸ್ವಾಮಿ? ನೀವು 4 ಸಲ ಪಾರ್ಲಿಮೆಂಟ್ ಮೆಂಬರ್ ಆಗಬೇಕಿದ್ರೆ, ಕೇಂದ್ರದಲ್ಲಿ ಸಚಿವರಾಗಬೇಕಿದ್ರೆ, 2 ಸಲ ರಾಜ್ಯಸಭೆ ಸದಸ್ಯರಾಗಬೇಕಿದ್ರೆ, AICCಯಲ್ಲಿ 2ನೇ ಸ್ಥಾನದಲ್ಲಿ ನೀವು ಅಧಿಕಾರವನ್ನು ಚಲಾಯಿಸುವಂಥ ಒಂದು ಅವಕಾಶ ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವ ಅಥವಾ ನಾರಾಯಣಗುರು ಸ್ವಾಮಿಯ ಸಿದ್ಧಾಂತವ ಅಲ್ಲ ನಿಮ್ಮ ಸಾವರ್ಕರ್ ಸಿದ್ಧಾಂತವ ಹೇಳಬೇಕಲ್ಲ. ಏನು ಬಾಯಿ ಮುಚ್ಚಿ ಕೂತುಕೊಳ್ಳಿಕ್ಕೆ ನಾವೇನು ಇವರ? ನಮಗೊಂದು ತಾಳ್ಮೆ ಇದೆ, ಸಹನೆ ಇದೆ. ಎಲ್ಲರೂ ಮುಸಲ್ಮಾನರನ್ನ ಕ್ರೈಸ್ತರನ್ನು ತರ್ತೀರಿ, BJP ತರಲಿ, ಅವರ ಎಜೆಂಡವೇ ಅದು. ಇವರ ಇಡೀ ಪೊಲಿಟಿಕಲ್ ಗ್ರಾಫಿಕ್ ತೆಗೆದು ನೋಡಿ, ನಾನು ಇವರಿಗೆ ಹಾಕಿದಷ್ಟು ಜಯಕಾರ ರಾಜಕಾರಣದಲ್ಲಿ ಬೇರೆ ಯಾವ ನಾಯಕನಿಗೆ ಹಾಕಿರಲಿಲ್ಲ. ಇವರ ಎಲ್ಲ ಚುನಾವಣೆ ನಾನು ಕೆಲಸ ಮಾಡಿದ್ದೇನೆ. ಇವರು 77ರಲ್ಲಿ ಚುನಾವಣೆಯಿಂದಾಗ ನಾನು ಪ್ರೈಮರಿ ಸ್ಕೂಲಿಗೆ ಹೋಗ್ತಾ ಇದ್ದೆ, ಆಗಲೂ ಕೂಡ ಇವರ ಚುನಾವಣೆಯ ಕೆಲಸ ಮಾಡಿದ್ದಾನೆ. ಇವರ ಗೆಲುವಿಗಾಗಿ ನಾವು ಶ್ರಮ ಪಟ್ಟಿದ್ದೇವೆ. ಅಂಥ ನಾಯಕರುಗಳಿಗೆ ಅವರಿಗೆ ಅಧಿಕಾರ ಕಳ್ಕೊಂಡ ನಂತರ ಅವರಿಗೆ ಏನಾಗ್ತದೆ? ಮತಿಭ್ರಮಣೆ ಆಗ್ತದೆ. ನಮಗೆ ಗೊತ್ತಿಲ್ಲ ಏನಂತ ಹೇಳಿದ್ರು. ಸಿದ್ಧಾಂತ ಬೇಕಲ್ಲ. ಯಾರು ಹೇಳಿದ್ರು ಇವ್ರ ಹತ್ರ? ಯಾರು ಕೇಳಿದ್ರು ಧರ್ಮಸ್ಥಳದ ಬಗ್ಗೆ ಮಾತಾಡಿ? ನಾವೆಲ್ಲ ಮುಸಲ್ಮಾನರು ಮಾತಾಡಿದೇವ, ಕ್ರೈಸ್ತರು ಮಾತಾಡಿದೇವ? ಯಾರು ಸ್ವಾಮಿ ಧರ್ಮಸ್ಥಳ ವಿರುದ್ಧ ಮಾತಾಡಿದ ಏಕೈಕ ವ್ಯಕ್ತಿ ಇದ್ರೆ Janardhana Poojary ಅವರು. ಇತಿಹಾಸ ಇದೆ ಅದಕ್ಕೆ. ಆ ಕನ್ನಡಿ ಕ್ಷೇತ್ರದಲ್ಲಿ ಹೋಗಿ ಇವರು ಏನು ಭಾಷಣ ಮಾಡಿದ್ದಾರೆ? ಈ ಧರ್ಮಸ್ಥಳವನ್ನ ಒಬ್ಬರ ವ್ಯಕ್ತಿಯ ಒಡೆತನದಲ್ಲಿದ್ದ ಅದನ್ನು ಮುಜರಾಯಿ ಇಲಾಖೆ ತರಬೇಕು, ಅಲ್ಲಿ ಹಾಗೆ ಆಗಬೇಕು ಹೀಗೆ ಆಗಬೇಕು ಅಂತ ಹೇಳಿಕೊಟ್ಟದಿದ್ರೆ Janardhana Poojary ಅವರು. ಯಾವುದೇ ಕಾಂಗ್ರೆಸ್ ನಾಯಕರು ಇಷ್ಟರವರೆಗೆ ಧರ್ಮಸ್ಥಳದ ಬಗ್ಗೆ ಚಕಾರ ಎತ್ತಿರಲಿಲ್ಲ. ಪ್ರಥಮವಾಗಿ ಮಾತಾಡಿದ ಇವರು. ಆನಂತರ ಇಡೀ ಧರ್ಮಸ್ಥಳದ ಅಲ್ಲಿ ಭಕ್ತಾದಿಗಳ ಸಾರ್ವಜನಿಕರ ಯಾರೋ ಮುತ್ತಿಗೆ ಹಾಕಿಸಿಕೊಂಡದ್ದು, ಹಲ್ಲೆಗೆ ಒಳಗಾಗುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದು Janardhana Poojary ಅವರದ್ದು, ಯಾವುದೇ ಕಾಂಗ್ರೆಸ್ ನಾಯಕ ಅಲ್ಲ. ಇಡೀ ಅವರೊಂದು ಅವಧಿ ನನಗೆ ಗೊತ್ತಿಲ್ಲ, ನಾನು ಒಟ್ಟಿಗಿದ್ದವ. ಏನೆಲ್ಲ ಧರ್ಮಸ್ಥಳ ಟೀಕೆ ಮಾಡ್ತಿದ್ರು, ನಮ್ಮನ್ನು ಸೋಲಿಸಿದ್ರು ಅಂತ ಹೇಳ್ತಾ ಇದ್ರು, ನಿಮಗೆ ಹಾಗೆ ಹೀಗೆ ಅಂತೇಳಿ ಹಿಂದಿಂದ ಬೈತಾ ಇರುವಂಥ Janardhana Poojary ಅವರು ಧರ್ಮಸ್ಥಳ ಹೆಗ್ಗಡೆಯವರ ಪರವಾಗಿ ಮಾತಾಡಲಿ, ನಮ್ದೇನು ಆಕ್ಷೇಪ ಇಲ್ಲ. ಆ ಮಾತಿನ ಬರದಲ್ಲಿ ಮುಸಲ್ಮಾನರು ಕ್ರೈಸ್ತರನ್ನು ಯಾಕೆ ತರ್ತೀರಿ ತಾವು? ನಿಮ್ಮನ್ನು ಇಷ್ಟು ವರ್ಷ ನಿಮಗೆ ಬೆಂಬಲಿಸಿ ನಿಮಗೆ ಬೇಕಾಗಿ ಕೆಲಸ ಮಾಡಿದಂಥ ಈ ಸಮಾಜ ಕೊಡುವಂಥ ಕೊಡುಗೆಯ ನೀವು, ಇದು ಸರಿಯಾ?
ಅವ್ರು ಹೇಳಿ ಅವರ ಮಾತು ನೋಡಿ, ಅವರ ಮಾತುಗಳು ನೋಡಿ. ಇಲ್ಲಿ ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ನೆಲ ಕಚ್ಚಲಿಕ್ಕೆ ಕಾರಣ ಇದ್ರೆ ಅದು Janardhana Poojary ಅವರು ಅಂತ ಹೇಳುವಂಥದ್ದು. ಆರೋಪ ನಾನು ಮಾಡ್ತಾ ಇದ್ರೆ ಎಲ್ಲ ಕಾರ್ಯಕರ್ತರ ಮನಸ್ಸಲ್ಲಿದ್ದೆ, ಆದರೆ ಯಾರು ಹೇಳ್ತಾ ಇಲ್ಲ. ಇವರ ಪಕ್ಷಕ್ಕೆ ಮುಜುಗರ ಆಗ್ತದೆ ಇದೆ, ಕಾರ್ಯಕರ್ತರಿಗೆ ಫೇಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವರ ಮಾತುಗಳಿಂದಾಗಿ. ಫೇಸ್ ಮಾಡ್ಬೇಕಲ್ಲ. ಇವರಿಡೀ ಬೈಯುವಂಥದ್ದು ಕಾಂಗ್ರೆಸ್ ನಾಯಕರಿಗೆ, ಅವರಿಗೆ ಇವರಿಗೆಲ್ಲ ಬೈಯುವಂಥದ್ದನ್ನೆಲ್ಲ ಸಹಿಸಿಕೊಂಡು ಪಕ್ಷದ ಒಳಗಿದ್ದುಕೊಂಡು ಮುಜುಗರಕ್ಕೊಳಪಟ್ಟುಕೊಂಡು ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ. ಈಗ ನಾವೇನಾದರೂ ಆ ಧರ್ಮಸ್ಥಳ ಪ್ರಕರಣದ ಬಗ್ಗೆ ನಾವು ಯಾರಾದರೂ ಸಮಾಜ, ಮುಸಲ್ಮಾನ ಸಮಾಜ ಆಗಲಿ ಕ್ರೈಸ್ತ ಸಮಾಜ ಆಗಲಿ ತಕರಾರು ಎತ್ತಿದ್ರೆ ನಾವು ಗಪ್ಚುಪ್ಪಲ್ಲಿ ಸುಮ್ಮನೆ ಕೂತಿದ್ದೇವೆ, ಯಾರು ಅದರ ಪರ ಇಲ್ಲ, ಮಾತಾಡ್ತಾನೆ ಇಲ್ಲ ನಮಗೆ. ಇವತ್ತು ಧರ್ಮದ ವಿಚಾರ ಬರೋದು ದೊಡ್ಡ ಕಾಂಪ್ಲಿಕೇಟೆಡ್ ಅದು. ಹೀಗಿರುವಾಗ ಇವ್ರ ಹತ್ರ ಯಾರು ಕೇಳಿದ್ದಾರೆ? ಇವರಿಗೆ ಸಂಘ ಪರಿವಾರದ ಪ್ರಭಾಕರ ಭಟ್ರ ಶಕ್ತಿ ಇದೆ, ಅವರ ಮನೆಗೆ ಹೋಗಿ ಕಾಲಿಡ್ತಾರೆ ಇವರು, ಇವರು ಬಂದು ಅವರ ಕಾಲಿಗೆ ಬೀಳ್ತಾರೆ. ಇದೆಲ್ಲ ನೋಡಿದ್ದಾರೆ ಸಮಾಜ, ಕಾಂಗ್ರೆಸ್ ಕಾರ್ಯಕರ್ತರು ನೋಡಿದ್ದಾರೆ. ಇವತ್ತು ಈ ರೀತಿ ಹೇಳಿಕೆ ಸರಿಯಾ? ಅವ್ರು ನಾಯಕರಾಗಿರ್ಬೋದು, ನಾಯಕರಾದ ಗೌರವ ನಾವು ಕೊಟ್ಟಿದ್ದೇವೆ. ಯಾರನ್ನು ಎಲ್ಲಿಯೂ ಕರೀಲಿಕ್ಕೆ ಗೊತ್ತಿಲ್ಲ ಸ್ವಾಮಿ ಇವರನ್ನೆಲ್ಲ. ಆ ಪ್ರಭಾಕರ ಭಟ್ರು ಮತ್ತು ಇವರು ಒಂದೇ ಸ್ಥಾನದಲ್ಲಿದ್ದಾರೆ. ಯಾರಾದೊಂದು ಧಾರ್ಮಿಕ ಕ್ಷೇತ್ರದಲ್ಲಿ ಒಂದು ಮುಖ್ಯ ಅತಿಥಿ ಕರೆದರೆ ಅವರು ಅಲ್ಲಿ ಮಾತಾಡೋದೇ ಬೇರೆ, Janardhana Poojary ಅವರು ಮೊನ್ನೆ ಕರೆದದ್ದು ಬೇರೆ ಕಾರ್ಯಕ್ರಮಕ್ಕೆ, ಅಲ್ಲಿ ಮಾತಾಡೋದೇ ಬೇರೆ. ಅಲ್ಲಿ ವಾತಾವರಣ ಹಾಳು ಮಾಡುವಂಥದ್ದು ಅಸಂಬದ್ಧ ಹೇಳಿಕೆಗಳನ್ನು ಕೊಟ್ಟುಕೊಂಡು ಇದು ಸರಿ ಅಂತ ಹೇಳುವಂಥದ್ದು. ಮುಸಲ್ಮಾನ ಸಮಾಜ ಮಾಡಿದಷ್ಟು ಬೆಂಬಲ ಇವರಿಗೆ, ಕ್ರೈಸ್ತ ಸಮಾಜ ಕೊಟ್ಟಷ್ಟಂತೂ ಇವರಿಗೆ ಯಾವುದೋ ಬೆಂಬಲ ಇವರ ಸಮಾಜನೇ ಮಾಡಿಲ್ಲ ಇವರಿಗೆ. ನೋಡಿ ಹೇಳಿ, ಇವರು ಇವರ ಸಮಾಜ ಇವರಿಗೆ ಬೆಂಬಲಿಸಿದ್ರೆ, ಬೆಂಬಲಿಸಿ ಅಲ್ಲ ಪೂರ್ತಿ ಬೆಂಬಲಿಸಿಲ್ಲ ಅಂತ ನಾನು, ಮುಸಲ್ಮಾನರ ಸಮಾಜದಷ್ಟು, ಕ್ರೈಸ್ತ ಸಮಾಜದಷ್ಟು ಶೇಕಡವಾರು ಇವರ ಬಿಲ್ಲವ ಸಮಾಜ ಇವರಿಗೆ ಬೆಂಬಲಿಸಿದ್ರೆ ಇವರು ಸೋಲ್ತಾನೆ ಇರಲಿಲ್ಲ. ಇವರು ಎಷ್ಟು ಜೈಕಾರ ಕರ್ತಿದ್ದಾರೆ, ಜೈಕಾರ ಕರೆದಿದ್ರಲ್ಲಿ ಹೈಯೆಸ್ಟ್ ಮುಸಲ್ಮಾನ ಮತ್ತು ಕ್ರೈಸ್ತರು ಇವರಿಗೆ. ಇವ್ರು ಮರ್ತು ಬಿಟ್ರ? ವಾತಾವರಣ ಯಾಕೆ ಹಾಳು ಮಾಡ್ತೀರಿ ನೀವು? ಮುಸಲ್ಮಾನರ ಕ್ರೈಸ್ತರ ವಿರುದ್ಧ ಧರ್ಮಸ್ಥಳವನ್ನು ಎದುರು ಹಾಕಿಸಿಕೊಳ್ಳುವ, ಎದುರು ಹಾಕುವಂಥ ಷಡ್ಯಂತ್ರವ ಯಾಕೆ ಬೇಕು ನಿಮಗೆ ಈ ವಿಚಾರ? ಏನು ಸುಮ್ಮನೆ ಕೊಡ್ತಿದ್ದೇವೆ ನಾವೇನು ನೋಡಿ. ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಆಗುವಂಥದ್ದು, ಮುಜುಗರಗೊಳಪಡುವಂಥ ವಿಚಾರಗಳು ಬಂದಾಗ ಕ್ರಮ ಕೈಗೊಳ್ಳಬೇಕು ಅವರನ್ನು. ಅವರಿಗೆ ಸಿದ್ಧಾಂತ ಅಂದರೆ ಡೋಗಿ ಸಿದ್ಧಾಂತ ಅವರದು, ಜಾತ್ಯತೀತ ಸಿದ್ಧಾಂತದಲ್ಲಿ ಇದ್ರಲ್ಲ ಅವರು, ನಾರಾಯಣ ಗುರುಸ್ವಾಮಿಯವನ್ನ ಪೂಜಿಸ್ತಿದ್ದಾರಲ್ಲ, ಆ ಸಿದ್ಧಾಂತವ ಅವರ ಅಧಿಕಾರಕ್ಕಾಗಿ ಡೋಂಗಿ ಸಿದ್ಧಾಂತವ ಅವ್ರದ್ದು. ಸಿದ್ಧಾಂತ ಬೇಕಲ್ಲ ಮನುಷ್ಯನಿಗೆ, ಸಿದ್ಧಾಂತಕ್ಕೆ ಬದಲಾಗ್ತದೆ. ಸಿದ್ಧಾಂತ ಬರುವಂಥದ್ದು ರಕ್ತದಲ್ಲಿ ಬರುವಂಥದ್ದು.
ಈಗ ಕಾಂಗ್ರೆಸ್.